ಸರ್, ಈಗಿನ ಜನ್ರೇಷನಲ್ಲಿ ಅಸಿಡಿಟಿ ತುಂಬ ಆಗ್ತಿದೆ. ಒಬ್ಬರು ನೋಡಿದ್ರೆ ಎಲ್ಲರೂ ಇದೆ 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 ಅಂತ ಹೇಳ್ತಾರೆ. ಅದಕ್ಕೆ ಮನೆಯಲ್ಲಿ ಅವರು ಯಾವ ಥರ ಪ್ರಿಕಾಷನ್ ತೊಗೋಬೇಕು ಅಂದರೆ ಬರ್ದಿರೋ ಥರ ಯೋಗ, ಫುಡ್ ಹ್ಯಾಬಿಟ್ ಹೇಗಿರ್ಬೇಕು ಸರ್ ಅವ್ರದ್ದು ಅಂತ ಮೇಯ್ನಾಗಿ?
ನಮಸ್ಕಾರ, Dr Anjanappa. ಎರಡು ಸ್ಪಷ್ಟ ಮಾಹಿತಿಗಳನ್ನು ನಿಮಗೆ ಕೊಡಕ್ಕೆ ಹೊರಟಿದ್ದೀನಿ ನಾನು. ಒಂದು Gastric ಟ್ರಬಲ್ಲು, ಇನ್ನೊಂದು Gas ಟ್ರಬಲ್. ಇವೆರಡನ್ನೂ ಜನ ಭಾಳ ಕನ್ಫ್ಯೂಸ್ ಮಾಡ್ಕೋತಾರೆ. ಈ Gas ಟ್ರಬಲ್ ಅಂದರೆ Gas ಎಲ್ಲಿರುತ್ತೆ? ನಿಮ್ಮ ಕರುಳಿನಲ್ಲಿ. ನೋಡಿ, ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಜಠರ ಹತ್ತು ಇಂಚಿರುತ್ತೆ. ನಾವು ತಿಂದ ಆಹಾರ ಅನ್ನನಾಳ ಹತ್ತು ಇಂಚ್ ಆದಮೇಲೆ ನಮ್ಮ ಸ್ಟಮಕ್ ಹೋಗುತ್ತೆ. ಈ ಜಠರ ನಾವು ತಿಂದ ಆಹಾರವನ್ನು ಕಲೆಕ್ಟ್ ಮಾಡಿ ಅದನ್ನು ಹರಿದು ಮುಂದೆ ಕರುಳಿಗೆ ಕಳಿಸುವಂಥ ಕೆಲಸನ ಜಠರ ಮಾಡುತ್ತೆ. ಈ ಜಠರದೊಳಗೆ Gas ಹೆಂಗೆ ಬರುತ್ತೆ ಅಂದರೆ ನುಂಗುವ Gas. ನೋಡಿ, ನೀವು ಟೆನ್ಷನ್ ಜಾಸ್ತಿ ಇದ್ದಾಗೆ ಗಾಳಿಯನ್ನು ನುಂಗ್ತಾರೆ ತುಂಬ ಜನ. ಒಂದೊಂದು ತುತ್ತಿನ ಜೊತೆಯಲ್ಲಿ ಎರಡೂವರೆ ಎಮ್ ಎಲ್ ಗಾಳಿ ಹೋಗುತ್ತೆ. ನಿಮಗೆ ಸರಳವಾಗಿ ಹೇಳಬೇಕು ಅಂದರೆ, ಚಿಕ್ಕ ಮಗುಗೆ ಹಾಲು ಕುಡಿಸಿದ ಮೇಲೆ ಅಜ್ಜಿ ಮಗುನ ದೇಕಿಸ್ತಾರೆ. ಯಾಕಂದರೆ ಮಗು ಹಾಲು ಕುಡಿಯುವಾಗೆ ಗಾಳಿಯನ್ನು ನುಂಗಿರುತ್ತೆ. ಆ ಪುಟಾಣಿ ಸ್ಟಮಕ್ನಲ್ಲಿ ಹಾಲಿನ ಜೊತೆಗೆ ಆ ಗಾಳಿಯು ತುಂಬಿಕೊಂಡಿದ್ದಾಗ ಮಗುಗೆ ಸಾಕಷ್ಟು ಹಾಲು ಕುಡ್ದಿರಲ್ಲ, ಆದ್ದರಿಂದ ಅದನ್ನು ದೇಕಿಸ್ತಾರೆ, ಅಂದರೆ ಹೊರಗಡೆ ತೆಗಿತಾರೆ. ಈ ಗ್ಯಾಸು ಸ್ಟಮಕ್ನಲ್ಲಿರುತ್ತೆ. ದೊಡ್ಡವರಲ್ಲೂ ಕೂಡ ಈ ಪಾಸಿಬಿಲಿಟಿ ಇರುತ್ತೆ. ಗ್ಯಾಸ್ಟ್ರೈಟಿಸ್ನ ಆಮೇಲೆ ವಿವರವಾಗಿ ಹೇಳ್ತೀನಿ ನಾನು. ಗ್ಯಾಸ್ಟ್ರೈಟಿಸಿಗೆ ಕಾರಣ ಹರಿ ವರಿ ಕರಿ ಅಂತೀವಿ ನಾವು. ಸೊ ಈ ಅರಿಬರಿಯಾಗಿ ಉಣ್ಣೋವಾಗೆ ಈ Gas ನುಂಗಿರ್ತಾರೆ, ಅದನ್ನು ವಾಪಸ್ ತೆಗಿತಾರೆ. ಈಗ Gas ಬಗ್ಗೆ ಇನ್ನೆರಡು ಮಾತುಗಳನ್ನ ಹೇಳಿ ಆಮೇಲೆ ಗ್ಯಾಸ್ಟ್ರೈಟಿಸಿಗೆ ನಾನು ಹೋಗ್ತೀನಿ. ಈ ಗ್ಯಾಸು ನಿಮ್ಮ ಸಣ್ಣ ಕರುಳು, ಜಠರ ಆದ ಮೇಲೆ ನಿಮ್ಮ ಸಣ್ಣ ಕರುಳು ಅದು ಆರು ಮೀಟ್ರ್ ಇರ್ತದೆ, ಸಿಕ್ಸ್ ಮೀಟರ್ಸ್, ನಿಮ್ಮ ದುಪ್ಪಟದಷ್ಟಿರುತ್ತೆ. ಈ ಗೇಣುದ್ದ ಹೊಟ್ಟೆಯಲ್ಲಿ ಅದು ನುಲಿತಕೊಂಡು ಇರುತ್ತೆ. ಅದಾದ ನಂತರ ನಿಮ್ಮ ದೊಡ್ಡ ಕರುಳು ನಿಮ್ಮ ಹೊಟ್ಟೆಯ ಕೆಳಭಾಗದಲ್ಲಿ ಬಲಭಾಗದಲ್ಲಿ ಸಣ್ಣ ಕರುಳು ಎಂಡಾಗುತ್ತೆ, ದೊಡ್ಡ ಕರುಳು ಪ್ರಾರಂಭವಾಗುತ್ತೆ. ಅವೆರಡು ಜಂಕ್ಷನ್ ಜಾಗದಲ್ಲಿ ನಿಮ್ಮ ಅಪೆಂಡಿಕ್ಸ್ ಇರುತ್ತೆ. ದೊಡ್ಡ ಕರುಳು ಒಂದೂವರೆ ಮೀಟ್ರ್ ಇರುತ್ತೆ. Ascending colon, transverse colon, descending colon, sigmoid colon, ಕೊನೆಗೆ ನಿಮ್ಮ ಗುದದ್ವಾರ. ಗುದದ್ವಾರ ಕೇವಲ ಒಂದೂವರೆ ಇಂಚಿರುತ್ತೆ. ಅದರ ಮೇಲೆ ಆರು ಇಂಚು ರೆಕ್ಟಮ್ ಅಂತಿರುತ್ತೆ. ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಆಹಾರ ಪಚನವಾದ ನಂತರ ಜೆ ಡೈಜೆಸ್ಟ್ ಆದಮೇಲೆ ಡೈಜೆಸ್ಟ್ ಆಗದಿರೋಂಥ ಪದಾರ್ಥ ಪ್ಲಸ್ ಅಲ್ಲಿನ ಬ್ಯಾಕ್ಟೀರಿಯಾಗಳು ಇದೆಲ್ಲ ಸೇರಿ ನಿಮ್ಮ ಮಲ ತಯಾರಾಗುತ್ತೆ. ಅದು ಎಲ್ಲಿರುತ್ತೆ ಅಂದರೆ ಗುದದ್ವಾರದ ಮೇಲೆ ರೆಕ್ಟಮ್ನಲ್ಲಿ ಬಂದು ಕೂತಿರುತ್ತೆ. ಇದು ಪೀಠಿಕೆ ನಿಮಗೆ Gas ಬಗ್ಗೆ ಅರ್ಥ ಆಗಬೇಕು ಅಂದರೆ. ಈ Gas ಎಲ್ಲಿ ಪ್ರೊಡಕ್ಷನ್ ಆಗುತ್ತೆ ಅಂದರೆ ನಿಮ್ಮ ಸಣ್ಣ ಕರಡಿನಲ್ಲಿ ಆಹಾರ ಡೈಜೆಸ್ಟ್ ಆಗಕ್ಕೆ ಶುರುವಾಗುತ್ತೆ.
ಜಠರ ಆಹಾರವನ್ನು ಅರೆದು ಮಿಕ್ಸ್ ಮಾಡಿ ಸಣ್ಣ ಕರಳಿಗೆ ಕಳಿಸುತ್ತೆ. ಸಣ್ಣ ಕರಳಿನಲ್ಲಿ ಮೊದಲನೇ ಭಾಗ ನಾವು ಡಿಯೋಡಿನಮ್ ಅಂತೀವಿ. ಆ ಭಾಗಕ್ಕೆ ನಮ್ಮ ಲೀವರ್ನಿಂದ ಪಿತ್ತ ಎಂಟುನೂರು ಎಮ್ ಎಲ್ ಸಾವಿರದ ಐನೂರು ಎಮ್ ಎಲ್ವರೆಗೂ ಇರುತ್ತೆ. ಪ್ಯಾಂಕ್ರಿಯಾಸ್ನಿಂದ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಇವೆರಡು ಬಂದು ಸೇರಿಕೊಳ್ತವೆ. ಸೊ ಅಲ್ಲಿ ನಿಮ್ಮ ಜೀರ್ಣ ಪ್ರಾರಂಭವಾಗುತ್ತೆ. Fat, proteins, carbohydrates. ಎಲ್ಲಿ ಪ್ರೋಟೀನ್ಸ್ the particularly ಈ ದ್ವಿದಳ ಧಾನ್ಯಗಳು, ಮೊಟ್ಟೆ, ಇದರೆಲ್ಲ ಪ್ರೋಟೀನ್ಸ್ ಇರುತ್ತಲ್ಲ, ಅದು ಜೀರ್ಣವಾದಾಗ ಅದರ ಎಂಡ್ ಪ್ರಾಡಕ್ಟೇ ಗ್ಯಾಸು. ಅದಕ್ಕೆ ನೋಡಿ, ಅವರೆಕಾಳು ಸೀಸನ್ನಲ್ಲಿ ತುಂಬ ಜನ ಡರ್ರಮ್ ಬುರ್ರಮ್ ಅಂತ ಹಳ್ಳಿ ಕಡೆ ತಮಾಷೆ ಮಾಡ್ತಾರೆ, ಗ್ಯಾಸ್ ಉತ್ಪತ್ತಿ ಆಗುತ್ತೆ ಅಂತ. ಸೊ ಎಲ್ಲಿ ಪ್ರೋಟೀನ್ಸ್ ಜಾಸ್ತಿ ಡೈಜೆಸ್ಟ್ ಆಗುತ್ತಲ್ಲ, ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಕೊನೆ ಈ ಗ್ಯಾಸ್ ಎಲ್ಲೂ ಹೋಗಬೇಕು? ಅದು ಕೆಳಗಡೆನೇ ಬರಬೇಕು, ಯೂಶ್ವಲಿ ವಾಪಸ್ ಬರಲ್ಲ. ಆ ಗ್ಯಾಸು ಸಣ್ಣ ಕರಳಿನಲ್ಲಿ ಹೋಗ್ತಾ ಹೋಗ್ತಾ ದೊಡ್ಡ ಕರಳಿಗೆ ಹೋಗುತ್ತೆ. ದೊಡ್ಡ ಕರಳಿಗೆ ಒಂದು ಕೆಪಾಸಿಟಿ ಏನಂದರೆ ನೀರನ್ನು ಹೀರ್ಕೊಳ್ಳೋ ಶಕ್ತಿ ಇದೆ, ಆದರೆ ಗ್ಯಾಸನ್ನು ಮುಂದಕ್ಕೆ ಕಳಿಸ್ತಾ ಹೋಗುತ್ತೆ. ಅದು ಲಾಸ್ಟಿಗೆ ಬಂದು ನೀವು ಮೋಷನ್ ಮಾಡ್ತೀರಲ್ಲ, ಆ ಆ ಗುದದ್ವಾರದ ಮುಖಾಂತರ ಹೊರಗೆ ಬರೋದು, ಅದನ್ನು ಗ್ಯಾಸ್ ಪಾಸ್ ಮಾಡೋದು ಅಂತಾರೆ. ಕನ್ನಡದಲ್ಲಿ ಆ ಭಾಷೆ ಹೇಳಲಿಕ್ಕೆ ಭಾಳ ಜನ ನಾಚಿಕೋತಾರೆ, ಎದು ಒಂಥರ ಅಸಹ್ಯ ಅನ್ಕೋತಾರೆ, ಊಸು ಬಿಡೋದು ಅಂತಾರೆ ಕನ್ನಡದಲ್ಲಿ. ಇದನ್ನು ಯಾರು ನಾಚಿಕೊಳ್ಳೋ ಅಂಥದ್ದಲ್ಲ, ಇದೊಂದು ಫಿಸಿಯಲಾಜಿಕಲ್ ಪ್ರೋಸೆಸ್ಸು. ಸೊ ಇದನ್ನು ತುಂಬ ಜನ ನಮಗೆ ತುಂಬ ಗ್ಯಾಸ್ ಟ್ರಬಲ್ ಡಾಕ್ಟ್ರೆ, ತುಂಬ ವಾಸನೆ, ನಾವು ಪಬ್ಲಿಕ್ನೊಳಗೆ ಇರೋಕ್ಕಾಗಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಇದೊಂದು ಸಾಮಾಜಿಕ ತೊಂದರೆ, ವೈದ್ಯಕೀಯ ತೊಂದರೆ ಅಲ್ಲ. It is not a medical problem, it's a social problem. ಒಬ್ಬ ಮನುಷ್ಯ ಎಷ್ಟು ಗ್ಯಾಸ್ ಪಾಸ್ ಮಾಡ್ಬೋದು ನಾರ್ಮಲಿ? ಇಪ್ಪತ್ತು ಎಮ್ ಎಲ್ಲಿಂದ ಎರಡು ಲೀಟ್ರ್ವರೆಗೂ ಒಬ್ಬ ಮನುಷ್ಯ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗ್ಯಾಸ್ ಪಾಸ್ ಮಾಡ್ಬೋದು. ನಮ್ಮ ವೈಜ್ಞಾನಿಕ ಪ್ರಕಾರ ಅದು ನಾರ್ಮಲ್ಲು. ಹದಿನೈದರಿಂದ ಇಪ್ಪತ್ತು ಸಾರಿ ಒಬ್ಬ ಗ್ಯಾಸು ಒಬ್ಬ ಮನುಷ್ಯ ಊಸಬಹುದು. ಬಟ್ ಅದೇನಾಗುತ್ತೆ, ಅನ್ಫಾರ್ಚುನೇಟ್ಲಿ it's A ಸಾಮಾಜಿಕ ಪ್ರಾಬ್ಲಮ್. ಈ ವಾಸನೆಗೆ ಬಂದಾಗೆ ನಿಮ್ಗೆ ಹೇಳ್ತೀನಿ, ಯಾವಾಗಲೂ ಕೂಡ ಈ ಗ್ಯಾಸ್ ಪಾಸ್ ಮಾಡಿದಾಗೆ ತೊಂಬತ್ತೊಂಬತ್ತು ಪರ್ಸೆಂಟು ಅದರೊಳಗೆ ನೈಟ್ರೋಜನ್ ಇರುತ್ತೆ, ಅದಕ್ಕೆ ವಾಸನೆ ಇರಲ್ಲ. ಬರೀ point one percent indole and skatole ಅಂತ ಇರುತ್ತೆ, ಅದಕ್ಕೆ ವಾಸನೆ ಇರುತ್ತೆ. ಆ ಕೊಳೆತ ಮೊಟ್ಟೆಯ ವಾಸನೆ ಯೂಶ್ವಲಿ ಆ ಥರ ಇರುತ್ತೆ. ಸೊ ಭಾಳ ಜನ ನಮಗೆ ಕೇಳೋದು ಗ್ಯಾಸ್ ಕ ಕ ಎರಡು ಶಬ್ದ ಮಾಡೋದು ಒಂದು, ವಾಸನೆ ಒಂದು. ಈ ವಾಸನೆ ಶಬ್ದ ಇಲ್ಲದೆ ಹೋದಾಗೆ ಇವ್ರಿಗೊಂಥರ ಮುಜುಗರ ಆಗಲ್ಲ, ಯಾರೋ ಬಿಟ್ಟಿದ್ದಾರೆ ಅನ್ಕೋತಾರೆ ಒಂದು ಬಸ್ನಲ್ಲಿ ಹೋಗೋ ಫಂಕ್ಷನ್ನಲ್ಲಿದ್ದಾಗೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಸ್ಮೆಲ್ ಕಡಿಮೆ ಮಾಡಬೇಕು ಅಂದರೆ ನಾವು ನಿಮಗೆ ಭಾಳ ಸರಳವಾಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ನೀರು ಜಾಸ್ತಿ ಕುಡೀರಿ, ಸೊಪ್ಪು ತರಕಾರಿ ಜಾಸ್ತಿ ತಿನ್ನಿ, ಮೊಟ್ಟೆ ಕಾಳು ಕಡಿಯನ್ನು ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಗ್ಯಾಸೇ ಕಡಿಮೆ ಆಗಬೇಕು ಅಂದರೆ ಅದಕ್ಕೂ ಕೂಡ ನಮ್ಮಲ್ಲಿ ಮೆಡಿಸನ್ಸ್ ಇದೆ. ಸೊ ಗ್ಯಾಸ್ ಕಡಿಮೆ ಮಾಡುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ ಆ Gas ಟ್ರಬಲ್ ಬೇರೆ ಅಂತ ನಿಮ್ಗೆ ಹೇಳಿ ನಾನು ಇವಾಗ Gastric ಟ್ರಬಲಿಗೆ ಬರ್ತೀನಿ. ಈ Gastric ಟ್ರಬಲ್ ಅಂದರೆ ಏನು ಅಂದರೆ ಗ್ಯಾಸ್ಟ್ರೈಟಿಸ್. ನಿಮ್ಮ ಜಠರ ಅದರ ಕೆಪಾಸಿಟಿ ಒಂದೂವರೆ ಲೀಟ್ರು, ಜೆ ಶೇಪ್ ಇರುತ್ತೆ ನಮ್ಮ ಸ್ಟಮಕ್ಕು. ಅದ್ರ ಒಳಗಡೆ ಲೇಯರ್ನ ನಾವು ಮ್ಯೂಕೋಸ ಅಂತೀವಿ. ಅದು ಅಲ್ಲಲ್ಲಿ ಹುಣ್ಣಾದರೆ ಅದನ್ನು ಗ್ಯಾಸ್ಟ್ರೈಟಿಸ್ ಅಂತೀವಿ. ನಿಮಗೆ ಸರಳವಾಗಿ ಅರ್ಥ ಆಗಬೇಕು ಅಂದರೆ ನಿಮ್ಮ ಮಗುವಿನ ಟಾನ್ಸಿಲ್ನ ಇನ್ಫೆಕ್ಷನ್ ಆದರೆ ಟಾನ್ಸಿಲೈಟಿಸ್ ಅಂತೀರಿ. ನಿಮ್ಮ ಮಗುವಿನ ಅಪೆಂಡಿಕ್ಸ್ ಹೊಟ್ಟೆ ಒಳಗೆ ಊದ್ಕೊಂಡ್ರೆ ಅಪೆಂಡಿಸೈಟಿಸ್ ಅಂತೀವಿ. ಅದೇ ರೀತಿ ಜಠರದ ಒಳಗಡೆ ಮ್ಯೂಕೋಸ ಅಲ್ಲಲ್ಲೇ ಹುಣ್ಣಾದರೆ ಅದನ್ನು ಗ್ಯಾಸ್ಟ್ರೈಟಿಸ್ ಅಂತೀವಿ. ಯಾಕ್ರಿ ಡಾಕ್ಟ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಂದರೆ ಭಾಳ ಸರಳ, ಹರಿ ವರಿ ಕರಿ. ಯಾರು ಹರಿಬರಿ ಆಗುಂತಾರೆ, ಸರಿಯಾಗಿ ಆಹಾರವನ್ನು ಅಗದು ಜಿಗಿದು ನುಂಗಲ್ಲ, ಅವರಿಗೆ ತುಂಬ ಟೆನ್ಷನ್ ಮಾಡಿಕೊಂಡ್ರೆ, ಯಾಕಂದರೆ ಬ್ರೈನ್ಗೂ ಸ್ಟಮಕ್ಗೂ ಕನೆಕ್ಷನ್ ಇರುತ್ತೆ, ನಾವು ವೇಗಸ್ ನರ್ವ್ ಅಂತೀವಿ. ಆ ನರ್ವ್ ಸ್ಟಿಮ್ಯುಲೇಟ್ ಆದರೆ ಆಸಿಡ್ ಜಾಸ್ತಿ ಆಗುತ್ತೆ, ಇದರಿಂದ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ತುಂಬ ಮಸಾಲೆ ತಿನ್ನೋರ್ಗೂ ಕೂಡ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋರಿಗೆ Gastric ಆಗುತ್ತೆ. ಅದರಿಂದ ತುಂಬ ಜನ ಎದುರ್ಕೋತಾರೆ, ನಾನು ಮಸಾಲೆ ತಿಂದರೆ ಹಂಗಾಗುತ್ತೆ ಡಾಕ್ಟ್ರೆ ಅಂತ. ಅದು ಬಿಟ್ಟರೆ unnecessary pain killers, N S A I Ds ಅಂತೀವಿ, ತಲೆನೋವಿನ ಮಾತ್ರೆ, ಮೈಕೈ ನೋವಿನ ಮಾತ್ರೆಗಳನ್ನ ನೀವು ಬರೀ ಹೊಟ್ಟೆಯಲ್ಲಿ ನುಂಗಿದರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ smoking and alcohol. Alcoholic gastritis ಅಂತಲೇ ಆಗುತ್ತೆ. ಆದ್ದರಿಂದ ಇವೆಲ್ಲ ಕಾರಣಗಳಿಂದ ಈ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಈಚೀಚೆಗೆ ತುಂಬ ಜನ ಎಲ್ರಿಗೂ, ಚಿಕ್ಕೋರ್ಗೂ ಗ್ಯಾಸ್ಟ್ರೈಟಿಸು, ದೊಡ್ಡೋರ್ಗೂ ಗ್ಯಾಸ್ಟ್ರೈಟಿಸ್, ಮಕ್ಕಳಿಗೂ ಬರ್ಬೋದು. ಯಾಕಂದರೆ ಮಕ್ಕಳಿಗೆ ತಮ್ಮದೇ ಆದ ಟೆನ್ಷನ್ ಇರುತ್ತೆ, ಹೋಮ್ವರ್ಕ್ ಮಾಡಬೇಕು, ಅಮ್ಮ ಹೇಳ್ದಂಗೆ ಕೇಳಬೇಕು, ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ತವೆ. ಇವೆಲ್ಲ ನಾನು ಯಾರಿಗೆ ಬೇಕಾದ್ರೂ ಗ್ಯಾಸ್ಟ್ರೈಟಿಸ್ ಆಗ್ಬೋದು. ಅದರ ರೋಗ ಲಕ್ಷಣಗಳು ಹೆಂಗಿರ್ತವಂದರೆ ಒಂಥರ ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಕ್ ಬರೋದು, ಇಲ್ಲ ಊಟನೇ ಸೇರಲ್ಲ, ವಾಮಿಟಿಂಗ್, ನಾಸಿಯಾ ಅಂತೀವಿ ನಾವು, ಬಾಯಿನ ಉಳಿ ಉಳಿ ನೀರು ಕಿತ್ಕೋತದೆ, ವಾಂತಿ ಮಾಡಬೇಕು ಅನಿಸುತ್ತೆ. ಇವೆಲ್ಲ ರೋಗ ಲಕ್ಷಣಗಳು. ಯಾಕಿದ್ರೆ ನಾವು ಟ್ರೀಟ್ ಮಾಡಬೇಕು ಅಂದರೆ ಇದರ ಕಾಂಪ್ಲಿಕೇಶನ್ಸ್ ಇರುತ್ತೆ. ಭಾಳ ದಿನ ಗ್ಯಾಸ್ಟ್ರೈಟಿಸ್ನ ನಾವು ಟ್ರೀಟ್ ಮಾಡ್ತೀರ ಹಂಗೆ ಬಿಟ್ಟರೆ ನೆಕ್ಸ್ಟು ಪೆಪ್ಟಿಕ್ ಅಲ್ಸರ್ ಅಂತೀವಿ, ಹುಣ್ಣು. ಪೆಪ್ಟಿಕ್ ಅಲ್ಸರು ಈ ಗ್ಯಾಸ್ಟ್ರೈಟಿಸಿನ ಕಾಂಪ್ಲಿಕೇಶನ್ನು. ಅದರಲ್ಲಿ ಎರಡು ಥರ ಇದ್ದಾವೆ, ಒಂದು Gastric ಅಲ್ಸರು, ಇನ್ನೊಂದು ಡಿಯೋಡಿನಲ್ ಅಲ್ಸರ್ ಅಂತೀವಿ ನಾವು. ಈ Gastric ಅಲ್ಸರ್ದು ಇನ್ನೊಂದು ಪ್ರಾಬ್ಲಮ್ ಅಂದರೆ ನೂರು ಜನಕ್ಕೆ Gastric ಅಲ್ಸರ್ ಇದ್ದರೆ ಐದು ಜನಕ್ಕೆ ಅದು ಕ್ಯಾನ್ಸರ್ ಆಗಿ ಟರ್ನ್ ಆಗ್ಬೋದು, ಕ್ಯಾನ್ಸರ್ ಆಫ್ the stomach ಅಂತೀವಿ ನಾವು. ಅದರಿಂದ ಗ್ಯಾಸ್ಟ್ರೈಟಿಸ್ನ ಇಗ್ನೋರ್ ಮಾಡಬಾರ್ದು. ಬಟ್ ಇದನ್ನು ಡಯಾಗ್ನೋಸ್ ಮಾಡೋದು ಹೆಂಗೆ ಡಾಕ್ಟ್ರೆ? ಭಾಳ ಸುಲಭ. ನಮ್ಮಂಥ ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರಿಗೆ, ಸರ್ಜನ್ಗೆ ನೀವು ಹೇಳುವ ರೋಗ ಲಕ್ಷಣಗಳಲ್ಲೇ ಇದು ಗ್ಯಾಸ್ಟ್ರೈಟಿಸ್ ಅಂತ ಕಂಡುಹಿಡಿತೀವಿ. ಆದರೆ ಒಂದು ಟೆಸ್ಟ್ ಭಾಳ ಇಂಪಾರ್ಟೆಂಟು. ಇವತ್ತು ಎಲ್ಲ ಕಡೆ ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ ಅಂತೀವಲ್ಲ, ಪೈಪನ್ನು ಹಾಕಿದರೆ ನಿಮ್ಮ ಜಠರದ ಒಳಗಡೆಯ ಫೋಟೋ ತೆಗಿಬೋದು ನಾವು. ನಿಮ್ಮ ಅನ್ನನಾಳದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಅಲ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ. ಅದರಿಂದ ಒಂಚೂರು ಬಯಾಪ್ಸಿನೂ ತೊಗೊಳ್ತೀವಿ. ಆದ್ದರಿಂದ ದಯವಿಟ್ಟು ಪದೇ ಪದೇ ನಿಮಗೆ ಗ್ಯಾಸ್ಟ್ರೈಟಿಸ್ ಆದರೆ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡಿಕೊಂಡು ಸೆಲ್ಫ್ ಟ್ರೀಟ್ಮೆಂಟ್ ತೊಗೊಂಡು ಸುಮ್ಮನೆ ಇರಬೇಡಿ, ಒಂದು ಗ್ಯಾಸ್ಟ್ರೋಸ್ಕೋಪಿ ಮಾಡಿಸ್ಕೊಳ್ಳಿ.
ಆ್ಯಂಡ್ ಭಾಳ ಜನಕ್ಕೆ ನಾನು ಹೇಳ್ತೀನಿ, ಗ್ಯಾಸ್ಟ್ರೈಟಿಸ್ ಅಂತ ನೀವು ಅನ್ ಅಂದ್ಕೊಂಡಿರ್ತೀರಲ್ಲ, ಇಂಡೈಜೆಷನ್ ಸರಿಯಾಗಿ ಜೀರ್ಣ ಆಗಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಅದಕ್ಕೆ ಇನ್ನೊಂದು ಕಾರಣ ಇದೆ. ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲುಗಳಾಗಿರ್ಬೋದು, ಗಾಲ್ ಸ್ಟೋನ್ಸ್ ಅಂತೀವಿ ನಾವು. ಇದನ್ನು ಕಂಡುಹಿಡಿಯೋದು ಭಾಳ ಸುಲಭ. ನಿಮಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಬ್ಡಾಮನ್ ಅಂತ ಮಾಡ್ತೀವಿ ನಾವು. ಆಗ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲಿದೆಯಾ, ಇನ್ಫೆಕ್ಷನ್ ಇದೆಯಾ ಅಂತ ಗೊತ್ತಾಗುತ್ತೆ. ಇದರಿಂದ ಕೂಡ ನಿಮಗೆ ಗ್ಯಾಸ್ಟ್ರೈಟಿಸ್ ಥರ ಆಗಿರ್ಬೋದು. ಆದ್ದರಿಂದ ಗಾಲ್ ಸ್ಟೋನ್ಸ್ಗೆ ಲ್ಯಾಪರೋಸ್ಕೋಪಿಕ್ ಕೋಲಿಸಿಸ್ಟೆಕ್ಟಮಿ, ಕೀಹೋಲ್ ಸರ್ಜರಿ ಅಂತ ಮಾಡ್ತೀವಿ. ಗ್ಯಾಸ್ಟ್ರೈಟಿಸ್ಗೆ ಇವತ್ತು ತುಂಬ ಉತ್ತಮವಾದ ಟ್ರೀಟ್ಮೆಂಟ್ ಇದೆ. ಆಂಟಾಸಿಡ್ಸ್ ಕೊಡ್ತೀವಿ, ಅನೇಕ ಡ್ರಗ್ಸ್, ಪ್ರೋಟಾನ್ ಪಂಪ್ ಇನಿಬಿಟರ್ಸ್ ಅಂತೀವಿ ನಾವು, ಪ್ಯಾಂಟೋಪ್ರೊಸೋಲ್, ಒಮಿಪ್ರೊಸೋಲ್, ರ್ಯಾಬಿಪ್ರೊಸೋಲ್, ರ್ಯಾನಿಟಿಡಿನ್ ತುಂಬ ಇದ್ದಾವೆ. ಸೊ ಇವೆಲ್ಲವನ್ನು ಕೂಡ ಕೊಟ್ಟು ನಿಮ್ಮ ಕಾಯಿಲೆಯನ್ನು ವಾಸಿ ಮಾಡ್ಬೋದು. So prevention is better than cure. ದಯವಿಟ್ಟು ಸಮಯ ತೊಗೊಂಡು ಊಟ ಮಾಡಿ, ಅರಿಬರಿಯಲ್ಲಿ ಊಟ ಮಾಡಬೇಡಿ, ಎಲ್ಲದಕ್ಕೂ ತಲೆ ಕೆಡಿಸ್ಕೋಬೇಡಿ, ತುಂಬ ಟೆನ್ಷನ್ ಮಾಡ್ಕೋಬೇಡಿ. ತಲೆನೋವು ಬಂದಾಗ ಸುಮ್ಮ ಸುಮ್ಮನೆ ಮಾತ್ರೆ ನುಂಗಬೇಡಿ, ಅದರೊಳಗೆ ಖಾಲಿ ಹೊಟ್ಟೆಯೊಳಗೆ ಮಾತ್ರೆಗಳು ನುಂಗಬೇಡಿ. ಆಲ್ಕೋಹಾಲಿಕ್ಸ್ ದಯವಿಟ್ಟು ಆಲ್ಕೋಹಾಲ್ ಕಡಿಮೆ ಮಾಡಿ, ಸ್ಮೋಕರ್ಸ್ದು ಸ್ಮೋಕಿಂಗ್ನ ಬಿಟ್ಟುಬಿಡಿ. ಇವೆಲ್ಲವನ್ನು ನೋಡಿಕೊಂಡ್ರೆ ಆಮೇಲೆ ಅಷ್ಟೇ ಅಲ್ಲ, ಟೊಬ್ಯಾಕೊ ಯಾವುದೇ ರೀತಿಯಲ್ಲಿ ಜರ್ದಾ ತಿನ್ನೋದು, ಗುಟ್ಕಾ ತಿನ್ನೋದು, ಇವೆಲ್ಲಂದ್ರೂ ಕೂಡ ಕಡೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಆದ್ದರಿಂದ ನಿಮ್ಮ ಅಭ್ಯಾಸಗಳನ್ನು, ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ, ನಿಮ್ಮ ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗಲ್ಲ. Thank you.